ಸೀಟು ಬಿಟ್ಟುಕೊಟ್ಟು ನಾನು ಬಿಜೆಪಿ ಸೇರಿದ್ದೀನಿ ಅಂದ್ರೇನೆ ಏನರ್ಥ? ಏನರ್ಥ ಮಾಡ್ಕೊಂಡ್ರಿ ನೀವು? ನಾನು ಆ ಸೀಟ್ ಬಿಟ್ಟುಕೊಟ್ಟು ಒಂದ್ ವೇಳೆ ಕಾಂಗ್ರೆಸ್ ಸೇರಿದ್ರೆ ನೀವು ಈ ಮಾತನ್ನ ಕೇಳ್ಬೋದು. ಅಲ್ಲಿಗೇನೆ ನಿಮ್ಗೆ ಅರ್ಥ ಆಗಿರ್ಬೇಕು ನಾನು ಯಾರ ಪರ ಇದ್ದೀನಿ, ಯಾರ ಯಾರನ್ನ ಸಪೋರ್ಟ್ ಮಾಡ್ತಿದ್ದೀನಿ ಅಂತ. ಈಗ ನಾನು ಎಲ್ಲೆಲ್ಲಿ ಪ್ರಚಾರ, ಇವತ್ತು ಉಡುಪಿಗೆ ಬಂದಿದ್ದೀನಿ, ಸಾಯಂಕಾಲ ಬೆಂಗಳೂರಲ್ಲಿದ್ದೆ, ನಾಳೆ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಅದೆಲ್ಲ ಪಕ್ಷದಲ್ಲಿ ಕೋಆರ್ಡಿನೇಟರ್ಸ್ ಮಾಡಿಕೊಡುವಂತ ವಿಷಯ. ಅವ್ರು ಎಲ್ಲೆಲ್ಲಿ ಪ್ಲಾನ್ ಮಾಡಿ ನನಗೆ ಶೆಡ್ಯೂಲು ಒಂದೊಂದು ಸಲ ನೈಟ್ ಕೊಡ್ತಾರೆ ನೆಕ್ಸ್ಟ್ ಡೇ ಮಾರ್ನಿಂಗಿಗೆ, ಅಂತ ಕಡೆಗೆಲ್ಲ ನಾನು ಹೋಗ್ತಾ ಇದ್ದೀನಿ. ಮೊನ್ನೆ Bengaluru P C Mohan, Bengaluru central M P ಅವ್ರಿಗೂ ನಾನು ಕ್ಯಾಂಪೇನ್ ಮಾಡಿದ್ದೀನಿ. ಸೊ ಈ ರೀತಿ ಇದು ಅನ್ನೆಸೆಸರಿ ಚರ್ಚೆ. ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಡಿಸ್ಟ್ರಿಕ್ಟ್ಸ್ ಅಲ್ಲಿ ನಡೀತಾ ಇದೆ. ಮಂಡ್ಯನ ಮಾತ್ರ ಇದೊಂದು ಕಾಂಟ್ರವರ್ಸಿಗಾಗಿ ಫೋಕಸ್ ಮಾಡೋದು ತಪ್ಪಾಗುತ್ತೆ. We are for N D A, we are for B J P, there is no doubt about that.
ಅಲ್ಲ, ಹಾಗಿದ್ರೆ ಪಕ್ಷ ಸೂಚನೆಯನ್ನೇ ಕೊಟ್ಟಿಲ್ಲ.
ಈವರೆಗೂ ಆ ರೀತಿ ಪ್ಲಾನ್ ಮಾಡಿ ಈ ಈವರೆಗೂ ಪ್ಲಾನ್ ಮಾಡಿಲ್ಲ ಆ ರೀತಿ.
ಈಗ ನಾಳೆ
ನಾಳೆ ದಿನ ಹೇಳಿದ್ರೆ ಖಂಡಿತ ಹೋಗ್ತೀನಿ.
ನೀವು ಕುಮಾರಸ್ವಾಮಿ ಪರವಾಗಿ ಪ್ರಚಾರ ಮಾಡಕ್ಕೆ ರೆಡಿ ಇದ್ದೀರಿ?
B J P and N D A ಪರವಾಗಿ ಖಂಡಿತ ನಾನು ಹೋಗ್ತೀನಿ. ಎಲ್ಲಿ ಹೇಳಿದ್ರು ಅಲ್ಲಿಗೆ ಹೋಗ್ತೀನಿ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅದರಲ್ಲಿ ಊಹಾಪೋಹಗಳು ಏನು ಹೊಸದೇನಿಲ್ಲ ನನಗೆ. ನನ್ನ ಎಲೆಕ್ಷನ್ ಇಂದಾನು ಇದಾಗ್ತಿದೆ. ಇದು ಅತಿ ಮುಖ್ಯವಾದ ಚರ್ಚೆ ಮಾಡುವಂತ ವಿಷಯ ಅಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಕಳೆದ ವಿಧಾನಸಭಾ ಎಲೆಕ್ಷನ್ ಅಲ್ಲೂ ದರ್ಶನ್ ಅವರು ಮಂಡ್ಯ ಕ್ಷೇತ್ರದಲ್ಲೇ ಮೂರು ಕಡೆಗೆ ಮೂರು ಪಾರ್ಟಿ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಿದ್ರು. ಮದ್ದೂರಲ್ಲಿ ಕಾಂಗ್ರೆಸ್, ಪಾಂಡವಪುರದಲ್ಲಿ ರೈತ ಸಂಘ, ಶ್ರೀರಂಗಪಟ್ಟಣದಲ್ಲಿ ಬಿಜೆಪಿ ಪರ ದರ್ಶನ್ ಮಾಡಿದ್ರು. ಅದು ನಿಮಗೆ ನಿಮ್ಮ ಗಮನದಲ್ಲಿ ಇದೆ ಅಂತ ಅನ್ಕೊಂಡಿದ್ದೀನಿ. ನಾನು ಸ್ಪರ್ಧೆ ಮಾಡಿದ್ರೆ ಖಂಡಿತ ದರ್ಶನ್ ನನ್ನ ಪರ ಪ್ರಚಾರಕ್ಕೆ ಮಾತ್ರ ಬರ್ತಿದ್ರು ಮಂಡ್ಯದಲ್ಲಿ. ಬೇರೆ ಕಡೆ ನಾನು ಹೇಳಕ್ಕಾಗಲ್ಲ. ಈಗ ನಾನು ಸ್ಪರ್ಧೆ ಮಾಡದೇ ಇದ್ದಾಗ ಅಲ್ಲಿಗೆ ಅದು ಫುಲ್ ಸ್ಟಾಪ್ ಆಗುತ್ತೆ ಹೊರತು ನಾನು ದರ್ಶನ್ಗೆ ಇಂಥ ಕಡೆ ಹೋಗು, ಇಂಥ ಕಡೆ ಹೋಗ್ಬೇಡ ಅಂತ ನಾನು ಯಾವತ್ತೂ ಹೇಳಿಲ್ಲ. ಇನ್ಫ್ಯಾಕ್ಟ್ ನನ್ನ ಪ್ರಚಾರಕ್ಕೂ ನಾನು ಅವನ್ನ ಬಾ ಅಂತ ಕರೆದಿಲ್ಲ. ತಾನಾಗೆ ಬಂದು ನಿಮ್ಮ ಪರ ನಿಂತ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಬಂದು ನನಗೆ ಪ್ರಚಾರ ಮಾಡಿದ್ರು ಅವತ್ತಿನ ದಿನ, ದರ್ಶನ ಆಗ್ಲಿ ಯಶ್ ಆಗ್ಲಿ. ಸೊ ಹಾಗಾಗಿ ಈ ಒಂದು ಸುಳ್ಳಿನ ಪ್ರಚಾರ ಅವರವರ ಅನುಕೂಲಕ್ಕೆ ಅವ್ರು ಮಾಡ್ತಿರ್ಬೋದು. ದರ್ಶನ್ ಅವ್ರನ್ನ ನಾನು ಬೇರೆ ಪಕ್ಷಕ್ಕೆ ಪ್ರಚಾರ ಕಳಿಸೋದ್ಕಿಂತ ನಾನೇ ಆ ಪಕ್ಷ ಸೇರ್ಕೊಳ್ಬೋದಾಗಿತ್ತಲ್ಲ. ನನಗೇನ್ ಅಗತ್ಯ ಆಯ್ತು, ನನಗೇನು ಅನಿವಾರ್ಯತೆ ಇತ್ತ ಇದೇ ಪಕ್ಷ ಸೇರ್ಬೇಕು ಅಂತ? ನನಗೆ ಯಾವಾಗ ಸೀಟ್ ಸಿಕ್ಕಿಲ್ವೋ ನನಗೆ ಎಲ್ಲ ಅವಕಾಶ ಇತ್ತು, ಅವ್ರ ಪರವಾಗಿ ನಾನು ಕ್ಯಾಂಪೇನ್ ಮಾಡ್ಬೋದಾಗಿತ್ತಲ್ವಾ? ಈ ರೀತಿ ಈ ಕಡೆಯಿಂದ ಈ ಹೂವನ್ನ ಇಟ್ಕೊಳ್ಳುವಂತ ಅವಶ್ಯಕತೆ ನನಗೇನಿದೆ? Because I believe, I totally absolutely believe Modi ಅವರ ಲೀಡರ್ಶಿಪ್ ನಮ್ಮ ನಮ್ಮ ದೇಶಕ್ಕೆ ಅಗತ್ಯವಿದೆ ಅನ್ನುವಂಥ ಕಾರಣಕ್ಕೆ. ಸೊ ಈ ರೀತಿ ಪುಕಾರುಗಳನ್ನ ದಯವಿಟ್ಟು ಯಾರು ನಂಬೋಕ್ ಹೋಗ್ಬೇಡಿ ಅಂತಾನೆ ನಾನು ಮನವಿ ಮಾಡ್ತೀನಿ.